ಮಗಮಾಯೆ ಯೋಚಿಸೆ ಮಗಮಾಯೆ ಮಗಮಾಯೆ ಅಯನ್ನು ಯೋಚಿಸೆ ಮಗಮಾಯೆ ಯೋಚಿಸೆ ಮಗಮಾಯೆ ದೈತ್ಯ ವೃಂದವ ಮೋಗಿದೆ ಸರಿಯೇ ದೈತ್ಯ ವೃಂದವ ಅಮೋಗಿದೆ ಸರಿಯೇ ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ಅನಿತಳು ಮೆರವ ಕದಂಬ ವನದೋಳಂದು ನಿಂತಳು ಮೆರವ ಕದಂಬ ವನದೋಳಂದು ಕದಂಬ ವನದೋಳಂದು ಯೋಗಿಸಿಯ ಮಗಮಾಯೇ.
ಚಾರು ಚತುರ್ದಶ ಭುವನಕ್ಕೆ ಅಧಿಕಾರಿಯು ತಾನೆಂಬುದಕ್ಕೆ ಈ ಶಾಸನವನ್ನು ಹೊರಡಿಸುವುದರ ಮೂಲಕವಾಗಿ ತನ್ನ ಅನುಚರರಿಗೆ ಶುಂಭದಾನವ ಅನುಜ್ಞೆಯನ್ನು ಕೊಟ್ಟಿದ್ದಾನೆ. ದೇವತೆಗಳನ್ನು ಕಂಡಲ್ಲಿ ಬೆಂಬಿಡದೆ ದಂಡಿಸಿ ಪ್ರಪಂಚದಲ್ಲಿ ಯಾವನೇ ಆಗಲಿ ತನ್ನ ಅಧಿಕಾರವನ್ನು ವಿಸ್ತರಿಸಿಕೊಳ್ಳುವಲ್ಲಿ ಅಥವಾ ತನ್ನನ್ನು ತಾನು ತನ್ನನ್ನು ತನ್ನನ್ನು ಒಪ್ಪಿಕೊಂಡವರನ್ನು ಬೆಳೆಸುವುದರಲ್ಲಿ ಸ್ವಾತಂತ್ರ್ಯವನ್ನು ಹೊಂದಿರ್ತಾನೆ. ಆದರೆ ಆ ಬಳಿಕ ಇನ್ನುಳಿದವರಿಗೆ ತನ್ನ ಅಟ್ಟಹಾಸದಿಂದಲೇ ದೌಷ್ಟ್ಯವನ್ನು ಕಾಣಿಸುವ ಮೂಲಕವಾಗಿ ಒಂದರ್ಥದಲ್ಲಿ ಭವಿತವ್ಯವನ್ನು ಹತ್ತಿಕ್ಕುವ ಪ್ರಯತ್ನಕ್ಕೆ ಆತ ಮುಂದಾಗ್ತಾನೆ ಅಂತ ಆದರೆ ಈ ನಡೆಗೆ ಕಡಿವಾಣ ಅನ್ನುವಂಥದ್ದು ಅನಿವಾರ್ಯ. ಆದ್ದರಿಂದಲೇ ನಾನು ಆಡಿದ್ದು, ಕಿರಿದು ಸಮಯದೊಳಗೆ ಕಳವಾರವನ್ನೆಲ್ಲ ನಿಗ್ರಹಿಸಿಕೊಡ್ತೇನೆ. ನಾನು ಆಡಿದ ಮಾತಿನ ಒಂದಕ್ಷರವು ಪ್ರಪಂಚದಲ್ಲಿ ಸಟಿಯಾಗುವುದಕ್ಕಿಲ್ಲವಲ್ಲ. ಹೀಗಿರುತ್ತಲೇ ಖಳವಧೆಯನ್ನು ಸಾಧಿಸುವ ಬಗೆಯಂತೆ ನೇರವಾಗಿ ಶೋಣಿತ ಪುರದೆಡೆಗೆ ಸಾಗಿ ಹೋಗಲೆ. ಸ್ವಕ್ಷೇತ್ರ, ಅಧಿಕಗೊಂಡಿರುವ ಜನಬೆಂಬಲ, ವಿಧಿಯಿಂದ ದತ್ತವಾದ ಹೊರಬಲ, ಹೀಗಿರುವಾಗ ಗೆಲುವನ್ನು ಹೊಂದಿಸುವುದು ಸುಲಭದ ಮಾತಲ್ಲವಲ್ಲ. ಒಂದರ್ಥದಲ್ಲಿ ತನ್ನ ಬದುಕಿನ ಬಹುದೀರ್ಘ ಆಯಸ್ಸನ್ನ ವಿಧಿಯ ಕುರಿತಾಗಿ ಆಚರಿಸಿದ ತಪಸ್ಸಿನಲ್ಲಿ ಕಳೆದವನಿದ್ದಾನೆ ಶುಂಭದಾನವ. ಅಲ್ಪಬಲನಲ್ಲ, ಹೀನಬಲನಲ್ಲ, ಅಥವಾ ನಾಸ್ತಿಕನೇನೂ ಅಲ್ಲ, ಆಸ್ತಿಕನೇ ಸರಿ. ಭಾವಶುದ್ಧಿಯಿಂದಲೇ ತ್ರಿಕರಣ ಶುದ್ಧಿಯಿಂದಲೇ ವಿಧಿಯನ್ನು ಒಲಿಸಿಕೊಳ್ಳುವುದಕ್ಕೆ ಅವನಿಂದ ಸಾಧ್ಯವಾಯಿತು. ಅಣ್ಣ ತಮ್ಮಂದಿರು ಒಂದಾಗಿ ಒಂದೇ ಭಾವದಿಂದ ಒಂದೇ ಉದ್ದೇಶದಿಂದ ವಿಧಿಯನ್ನು ಭರಿಸಿಕೊಳ್ಳುವ ಮೂಲಕವಾಗಿ ಬೇಡಿದ್ದಾದರೂ ಏನನ್ನ, ಯಾವಳು ತನಗೆ ಮರಣರೂಪದಲ್ಲಿ ಒದಗಿ ಬರ್ತಾಳೆಯೋ ಅವಳು ಅಯೋನಿಜಿಯಾಗಿರಬೇಕು, ಆದರೂ ತಾಯಿ ಹೆತ್ತ ಮಗಳಾಗಬೇಕು. ತಾಯಿ ಹೆತ್ತ ಮಗಳೇ ಹೌದು ಅಂತಾದರೆ ಅಯೋನಿಜೆ ಆಗುವುದಕ್ಕುಂಟೆ? ಅಯೋನಿಜೆಯಾದವಳು ತಾಯಿ ಹೆತ್ತ ಮಗಳಾಗುವುದಕ್ಕೆ ಹೇಗೆ ಸಾಧ್ಯ? ಒಂದರ್ಥದಲ್ಲಿ ಈ ಬಗೆಯ ವರವನ್ನು ಸಂಪಾದಿಸುವ ಮೂಲಕವಾಗಿ ತಾನು ಮರಣವನ್ನು ಭೇದಿಸಿದ್ದೇನೆ, ಅತಿಕ್ರಮಿಸಿದ್ದೇನೆ, ಅಮರ್ತವನ್ನು ಸಂಪಾದಿಸಿದ್ದೇನೆ. ಈ ಭ್ರಮೆಗೆ ಕಟ್ಟುಬಿದ್ದಿದ್ದಾನೆ ಶುಂಭದಾನವ. ಜಾತಸ್ಯ ಮರಣಂ ಧ್ರುವ, ಹುಟ್ಟಿದವನಿಗೆ ಸಾವು ಅನ್ನುವುದು ಕಟ್ಟಿಟ್ಟ ಬುತ್ತಿ. ಇದರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಪ್ರಪಂಚದಲ್ಲಿ ಜನ್ಮಿಸಿದವನಿಗೆ ಯಾವನಿಗೂ ಸಾಧ್ಯವಾಗುವುದಿಲ್ಲ. ಶುಂಭದಾನವಾಗಿ ಪೂರ್ವದಲ್ಲಿ ಯಾವ ವರವನ್ನು ಸಂಪಾದಿಸಿದನು ಅಥವಾ ತನ್ನ ಮರಣಕ್ಕೆ ಯಾವ ಬಗೆಯಲ್ಲಿ ಭಾಷೆಯನ್ನು ಬರೆದನು, ಆ ವಾಕ್ಯವೇ ಇಂದು ಸತ್ಯವಾಗಿ ನನ್ನ ರೂಪದಲ್ಲಿ ಕಾಣಿಸಿಕೊಂಡಿದೆ. ಅಥವಾ ಒಂದರ್ಥದಲ್ಲಿ ನನ್ನನ್ನು ನಾನು ಉದ್ಘಾಟಿಸುವ ಮೂಲಕವಾಗಿ ನನ್ನ ಪಾರಮ್ಯವನ್ನು ಪ್ರಾಬಲ್ಯವನ್ನು ವಿಸ್ತರಿಸುವುದಕ್ಕೆ ಶುಂಭದಾನವ ನನಗೆ ಅಪೂರ್ವವಾದ ವೇದಿಕೆಯನ್ನು ಒದಗಿಸಿಕೊಟ್ಟಿದ್ದಾನೆ. ಆದ್ದರಿಂದಲೇ ದೇವತೆಗಳ ಕಣ್ಣೀರನ್ನು ಪರಿಹರಿಸುವ ಉದ್ದೇಶದಿಂದ ಅವರ ಮೊರೆಯನ್ನಾಲಿಸಿ ಗೌರೀ ದೇವಿಯ ದೇಹಾಂತರ್ಗತಳಾಗಿದ್ದ ನಾನು ಹೃತ್ಕೋಶವನ್ನೇ ಸೀಳಿ ಕೋಶ ಸಂಭವಿಯಾಗಿ ಕಾಣಿಸಿಕೊಂಡವಳು. ಈ ಕಾರಣದಿಂದ ಲೋಕದ ಮಂದಿಗಳು ನನ್ನನ್ನು ಕೌಶಿಕಿ ಈ ಅಭಿಧಾನದಿಂದಲೇ ಗುರುತಿಸಲಿ. ಸರಸ್ವತಿಯ ಸ್ವರೂಪ ಹೊಂದಿರುವ ಸುಂದರವಾದ ಹೆಣ್ಣಿನ ರೂಪವನ್ನು ಸ್ಥಿರಗೊಳಿಸಿದ್ದೇನೆ. ಅಲ್ಲದೆ ಯೋಚನೆ ಪೂರಕವಾದ ಯೋಜನೆಯಿಂದಲೇ ಖಳವಧೆಯನ್ನು ಸಾಧಿಸುವತ್ತ ಮನ ಮಾಡಿ ಬಂದು ಸೇರಿದ್ದು ಕದಂಬ ಕಾಂತಾರ. ಹಿಮಗಿರಿಯ ದಕ್ಷಿಣ ಪ್ರದೇಶ ಕಂದರ ಭಾಗ ನಿರ್ಜನವಾಗಿರುವ ಪರಿಸರ, ಗಗನ ಚುಂಬಿತವಾಗಿ ಬೆಳೆದು ನಿಂತಿರುವ ಕದಂಬ ವೃಕ್ಷಗಳ ಮಧ್ಯೆ ಇದ್ದುಕೊಳ್ಳುವುದಕ್ಕೆ ಬೇಕಾಗಿ ಅಂಬರದ ಆಚೆಯಿಂದ ಕುಮ್ಮಿನಗಿಳಿಯ ಬಿಟ್ಟ ಕನಕದ ಉಯ್ಯಾಲೆ. ಈ ಉಯ್ಯಾಲೆಯನ್ನೇರಿ ಜೋಕಾಲಿಯನ್ನಾಡುತ್ತಾ ಸಂತೋಷದಿಂದಲೇ ಕಾಲವನ್ನು ಕಳೆಯೋಣ. ಆರೋಹಣ ಅವರೋಹಣ ಈ ಎರಡು ಗತಿಗೆ ಅನುಸಾರವಾಗಿ ರಾಗ ತಾಳ ಲಯಬದ್ಧವಾಗಿ ಸಂಗೀತದ ಸುನಾದವನ್ನು ಹೊರೆಯಗೊಟ್ಟಾಗ ವನ ವಿಹಾರಕ್ಕೂ ಮೃಗ ಬೇಟೆಗೂ ಬರಬಹುದಾದ ಕಳರು ಈ ಕಡೆಗೆ ಬರುವುದಕ್ಕೆ ಅವಕಾಶವಾಗ.